ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಲಿಂಗವೇ ಪತಿಯಾಗಿ ತಾನೇ ಸತಿಯಾಗಿ ಅನ್ಯವನರಿಯದೆ ಪಂಚೇಂದ್ರಿಯ ರಹಿತನಾಗಿ ತೆರಹಿಲ್ಲದರುಹು ತಾನಾಗಿ ನೆರೆ ಅರುಹಿನೊಳು ನಿಬ್ಬೆರಗಾಗಿ ಹೃದಯ ಕಮಲ ಮಧ್ಯದಲ್ಲಿ ಪರಮೇಶ್ವರನೊಳಗಣ ಸಮರಸ ಸ್ನೇಹವೆರಸಿ ಅಗಲದಿಪ್ಪುದೀಗ ಶರಣ ಸ್ಥಳವಿದೆಂಬೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಶರಣ ಸ್ಥಳವು ವಿಶಿಷ್ಟ ರೀತಿಯ ಅವಸ್ಥೆ. ಶರಣನು ತಾನು ಸತಿಯಾಗಿ ಪರಶಿವನನ್ನು ಪತಿಯಾಗಿಸಿಕೊಂಡು ಏಕನಿಷ್ಠೆಯಿಂದಿರುವನು. ಅವನಿಗೆ ಪರಶಿವನೇ ಸರ್ವಸ್ವವಾಗಿರುವನು. ಪಂಚೇಂದ್ರಿಯಗಳನ್ನು ಪರಶಿವನಿಗೆ ಸಮರ್ಪಿಸುವನಲ್ಲದೆ ಪರಶಿವನಿಂದ ತಾನು ಅಭಿನ್ನನೆಂದು ತಿಳಿಯುತ್ತಾನೆ. ಹೃದಯ ಕಮಲದಲ್ಲಿರುವ ಪರಶಿವನೊಂದಿಗೆ ಸಮರಸ ಸ್ನೇಹ ಹೊಂದಿದ ಶರಣನ ಅವಸ್ಥೆಯು ಶರಣಸ್ಥಳವಾಗಿದೆ ಎಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಗುರಿ ನಿರ್ಧರಿಸಿಕೊಂಡು ಅದನ್ನು ತಲುಪಲು ತರ್ಕಬದ್ಧ ಯೋಜನೆ ಮತ್ತು ಕ್ರಿಯಾಶೀಲತೆಗಳೊಂದಿಗೆ ಸಾಗಿದರೆ ನಮ್ಮ ಯಶಸ್ಸು ಖಂಡಿತವಾಗಿದೆ. ಹುಟ್ಟುವಾಗಲೇ ಯಾರೂ ಸ್ನೇಹಿತರೂ ಅಲ್ಲ, ವೈರಿಗಳೂ ಅಲ್ಲ. ವಿರೋಧಿಗಳಿಗಿಂತ ಗೆಳೆಯರು ಮುಖ್ಯ ಎಂಬುದನ್ನು ನಾವೆಲ್ಲ ಅರಿಯೋಣ. ಶರಣು ಶರಣಾರ್ಥಿಗಳು.